Shakthi Astra News ಗೆ ಸ್ವಾಗತ. ನಾನು ಕೀರ್ತಿ.
ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾವೇದಿಕೆ ವತಿಯಿಂದ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಶ್ರೀ ಕುರುಕ್ಷೇತ್ರ ಪೌರಾಣಿಕ ನಾಟಕವು ಅದ್ದೂರಿಯಾಗಿ ಮೂಡಿಬಂದಿತು.
ಕಲಿವಂಶದಿಂದ ಉದ್ಭವಿಸಿದ ಈ ಕುರುವಂಶವು ರಕ್ತದ ಕುಳಿಯಲ್ಲಿ ಚೆಲ್ಲಾಡಿದೆ. ಹಸ್ತಿನಾವತಿಯ ರತ್ನ ಸಿಂಹಾಸನಾಧೀಶ್ವರ.
ನಾಟಕ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹೆಸರಾಂತ ಹಿರಿಯ ನಟಿ ಗಿರಿಜಾ ಲೋಕೇಶ್, ಗಂಡಸಿ ಸದಾನಂದ ಸ್ವಾಮಿ, ಹೆಸರಾಂತ ಗಾಯಕರಾದ ಶಶಿಧರ್ ಕೋಟೆ ಸೇರಿದಂತೆ ಹಲವು ಗಣ್ಯರು ಆಗಮಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ನಾಟಕೋತ್ಸವಕ್ಕೆ ಚಾಲನೆ ನೀಡಿದರು. ಎಲ್ಲ ಕಲಾವಿದರ ಅಭಿನಯ ಉತ್ತಮವಾಗಿ ಮೂಡಿಬಂದಿತು. ವಿಶೇಷವಾಗಿ ಬಲಭೀಮನ ಪಾತ್ರಧಾರಿಯಾಗಿ ನೆಲಮಂಗಲದ ಬಿ ವೆಂಕಟೇಶ್ ರವರ ಅಭಿನಯಕ್ಕೆ ನೆರೆದಿದ್ದ ಕಲಾ ರಸಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದನ್ನು ಸ್ಮರಿಸಬಹುದಾಗಿದೆ. ಹಾಗೂ ನೆರೆದಿದ್ದ ಎಲ್ಲ ಗಣ್ಯರು ಭೀಮನ ಪಾತ್ರಧಾರಿ ವೆಂಕಟೇಶ್ ರವರನ್ನು ಮತ್ತು ಎಲ್ಲ ಕಲಾವಿದರನ್ನು ಸನ್ಮಾನಿಸಿ ಅಭಿನಂದಿಸಿದರು.
ವಿರುದ್ಧ ಸೈರಿಸಲಾರೆ. ಬಾಲ್ಯದಿಂದಲೂ ಬಹು ಕಷ್ಟ ಕ್ಲೇಶವನ್ನು ಉಂಟು ಮಾಡಿದ ಆ ಧಿಕ್ಕರಿಸುವ ಬಲವಂತನು ಕೈ ಕಟ್ಟಿ ಕುಳಿತಿಲ್ಲ. ನನ್ನದೇ ಸರ್ವಾಧಿಕಾರವನ್ನು ಹೆಚ್ಚು ಕುಳಿತನ್ನು ಕಂಡು ಚಂಡಮಂಡಲವಾಗಿದೆ ಈ ನನ್ನ ದೇಹ. ದೋರ್ದಂಡ ಪರಾಕ್ರಮ ನಿಜ ವಿಕ್ರಮ ಯೋಜಿಸಿ ವಿರೋಧಿಗಳ ಅದಾಲತ್ಯ ಪ್ರದಾನಕ್ಕೆ ಚಾಲನೆ ಅಸಮರ್ಥರಾಗಬಲ್ಲೆರಲ್ಲ. ವಿರೋಧಿಗಳ ನಿರ್ನಾಮದ ಕಾರ್ಯವನ್ನು ಸಾಧಿಸಿದೆ ಕಲಿ ಈ ಕಲಿ ಭೀಮ. ಈ ಕಲಿ ಭೀಮ ಧೈರ್ಯ, ಶೌರ್ಯ, ಶಕ್ತಿ ಸಾಧುಗಳೇ ಮೃತ್ಯು. ಇದನ್ನು ಸಹಿಸಲಾರೆ ಶತ್ರು ಭೂಕಟ ಚಿತ್ತ ಕೈ ಕರುಣಿಸಿದ ಛಾತಿ. ಪಾಂಚಾಲಿ.
ಶಾಂತಿ ಶಾಂತಿ. ಛೆ!